ನನ್ನ ಹೆಸರು ರಾಜುಗೌಡ ಅಂತ. ನಾನು ಮೈಸೂರದವನು. ಒಂದು ಕಂಪ್ನಿಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಯಾವುದೇ ಥರದ ವಿಡಿಯೋನ ನೋಡ್ತಾ ಇಲ್ಲ. ಈ ಸ್ವಾಮಿಗಳ ಬಗ್ಗೆ ನಮಗೆ ಅರಿವು ಇರಲಿಲ್ಲ. ಇಂಥ ಮಹಾನ್ ವ್ಯಕ್ತಿನ ಇವತ್ತು ಭೇಟಿಯಾಗಿ ಅವರ ಅನುಭವದಿಂದ ನಾವು ಧನ್ಯರಾಗೋಕ್ಕೆ ಒಂದು ಕಾರಣ. ಸ್ಪಾಟ್ಸ್ ಇದ್ದು ಇವತ್ತು ಕೃಷ್ಣ ಸರ್ ಮುಖಾಂತರ ಕರ್ಕೊಂಬಂದರು. ಆಕಸ್ಮಿಕವಾಗಿ ಭೇಟಿಯಾಗಿ ಜೀವನ ಪಾವನ ಆದಂಗೆ ಆಗೋಯ್ತು ಇವತ್ತು. ಇದು Money MAntra ಅಂದರೆ ಕೋಟ್ಯಾಧಿಪತಿ ಯಾವತ್ತೂ ಆಗ್ತಾರೋ ಗೊತ್ತಿಲ್ಲ. ಈ ಇಂಥ ಪುಣ್ಯ ಪುರುಷರಿಂದ ಒಂದು ಆಶೀರ್ವಾದ ಪಡ್ಕೊಂಡು ಜೀವನ ಚಕ್ರದಲ್ಲಿ ಈ ಹಣ ಅನ್ನೋದು ತುಂಬಾ ಮುಖ್ಯ. ಪ್ರತಿಯೊಂದಕ್ಕೂ ಹಣವೇ ದುಡ್ಡೇ ದೊಡ್ಡಪ್ಪ ಅಂದ್ರೆ ಈ ವಿದ್ಯೆ ಬುದ್ಧಿ ಮತ್ತೆ ಅದನ್ನ ಸದ್ಬಳಕೆ ಮಾಡ್ಕೊಳ್ಳೋದು ಅವರಪ್ಪ ಅನ್ನೋದನ್ನ ನಮ್ಮ ಸ್ವಾಮಿಗಳು ಅತ್ಯಂತ ಆತ್ಮೀಯವಾಗಿ ತಿಳಿಸಿರ್ತಾರೆ. ಅವರಿಗೆ ನಾನು ಚಿರಋಣಿ ಆಗಿರ್ತೀನಿ ಅಂತ ಹೇಳ್ತಾ, ಗುರುಗಳ ಆಶೀರ್ವಾದದಿಂದ ನಮ್ಮಂಥ ನೂರಾರು ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರು ಕೋಟ್ಯಾಧಿಪತಿಗಳಾಗಿ ಗುರುಗಳ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹಾರೈಸ್ತೀನಿ.